ಏನ್ ಹೇಳಕ್ ಬಯಸ್ತೀರಾ ಸರ್?
ಸಂತೋಷ ಆಗಿದೆ,
ಸಂತೋಷ ಆಗಿದೆ, ತುಂಬಾ ಸಂತೋಷ ಆಗಿದೆ. ನಮ್ಮ ತಾಲೂಕಿನ ಒಂದು ಹೆಮ್ಮೆ, ನಮ್ಮ ಹೆಮ್ಮೆ ಪುತ್ರ ಬಿಜಿ ಗೋವಿಂದಪ್ಪನವರು, ಅವ್ರಿಗೋಸ್ಕರ ಎಲ್ಲರೂ ನಾವು ಬಂದಿದ್ವಿ. ತಾಲೂಕಿನೆಲ್ಲರೂ ಬಂದಾಗಿದ್ದೀವಿ.
ಒಂದು ಉತ್ತಮವಾದ ವ್ಯಕ್ತಿಗೆ ಈ ತಾಲೂಕಲ್ಲಿ ಈ ಪೊಸಿಷನ್ ಕೊಟ್ಟರೆ ಬಹಳ ಉತ್ತಮವಾದ, ಬಹಳ ಸಂತೋಷ ಇದೆ.
ತಾಲ್ಲೂಕಿಗೆ, ಇಡೀ ರಾಜ್ಯಕ್ಕೆ ಹೆಂಗೆ ನಮ್ಮ ಮುನಿಯಪ್ಪ ಸರ್ ಆಹಾರ ಮಂತ್ರಿ ಆಗಿದ್ದಾರೋ ಅದಕ್ಕೆ ಒಂದು ಬಲ್ಗೈ ಶಕ್ತಿ ಸಿಕ್ದಂಗಾಗಿತ್ತೆ. ಎಲ್ಲರಿಗೂ ಯಾರು ಹಸುಮುಕ್ತರು ಆಗ್ಬೇಕು ಅನ್ನೋ ಒಂದು ಸಂಕಲ್ಪ ಉಟ್ಕೊಂಡಿರೋರಂತ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲ್ಲೂಕಲ್ಲಿ. ಹಾಗಾಗಿ ಈ ಹುದ್ದೆ ಅವರಿಗೆ ಶೋಭೆ ತರತ್ತೆ ಅಂತ ನಾವ್ ಹೇಳ್ತೀವಿ.
ಇವತ್ತು ನಮ್ಮ ಗೋವಿಂದಪ್ಪ ಸಾಹೇಬರಿಗೆ ಆಹಾರ ನಿಗಮದ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ನಮ್ಗೆಲ್ಲರಿಗೂ ಕೂಡ, ಇಡೀ ಜಿಲ್ಲೆ ಜನತೆಗೆ ಸಂತೋಷ ಆಗಿದೆ. ನಮಗೆ ನಮ್ಮ ನಿರೀಕ್ಷೆ ಬಹಳ ಇತ್ತು. ಒಂದು ದೊಡ್ಡ ಸಚಿವ ಸ್ಥಾನ, ದೊಡ್ಡ ಮಟ್ಟದ ಸಚಿವ ಸ್ಥಾನ ಸಿಗಬೇಕು ಅನ್ನೋದು ನಮಗೆ ನಿರೀಕ್ಷೆ ಇತ್ತು. ಆದರೆ ನಮಗೆ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳು ಏನು ಇವತ್ತು ನಮ್ಮ ಗೋವಿಂದಪ್ಪ ಸಾಹೇಬರು ನಮ್ಮ ಜಿಲ್ಲೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಸಂತೋಷ ಪಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾನು ಅವ್ರನ್ನ ಈ ರಾಜ್ಯದಲ್ಲಿ ಒಂದು ಪ್ರಭಾವಿ ಸಚಿವ ಸ್ಥಾನವನ್ನು ನೀಡಬೇಕು ಅಂತ ಕೂಡ ಒತ್ತಾಯನ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಇವತ್ತು ಮತ್ತೆ ನಮ್ಮ AICC high command ಎಲ್ಲರೂ ಕೂಡ ಸೇರಿ ಈ ಒಂದು ಆಹಾರ ನಿಗಮಕ್ಕೆ ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಿ, ನಂತರ ನನಗೆ ಮತ ಕೊಟ್ಟು ಈ ತಾಲೂಕಿನ ಮತದಾರರು ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ನನ್ನ ತಾಲೂಕಿನ ಮತದಾರರಿಗೆ ಧನ್ಯವಾದಗಳು. ಅವರ ಕೊಟ್ಟ ಆಶೀರ್ವಾದದ ಮೇಲೆ ಇವತ್ತು ನನಗೆ ಈ ಒಂದು ಸ್ಥಾನ ಲಭ್ಯವಾಗಿದೆ. ತಾಲೂಕಿನ ಎಲ್ಲ ಮತದಾರರಿಗೂ ಕೂಡ ಧನ್ಯವಾದಗಳು.
ತೃಪ್ತಿ ತಂದಿದೆಯಾ ಸರ್ ಈ ಒಂದು ನಿಗಮ ಮಂಡಳಿ?
ಅದ್ರ ಬಗ್ಗೆ ಏನು ಹೇಳಲ್ಲ ನಡ್ರಿ.
ಸರ್, ತಾವೊಬ್ರು ಸಚಿವ ಆಕಾಂಕ್ಷಿ ಆಗಿದ್ರ, ಈಗ ನಿಮ್ಗೆ ಚೇರ್ಮನ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನಾದ್ರು?
ಇಲ್ಲ, ನಾವು ಅದ್ರ ಬಗ್ಗೆ ಒಂದು ಯಾವ್ದು ಆಕ್ಷೇಪಣೆಯೂ ಇಲ್ಲ, ಒಳ್ಳೇದು ಇಲ್ಲ. ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ, ಅದ್ರ ಸ್ಥಾನಮಾನ ಗೌರವ ಉಳಿಸ್ಕೊಂಡು ಹೋಗ್ತಾರೆ.
ಅದನ್ನ ನಿಭಾಯಿಸಿ.
ಮುಂದಿನ ದಿನಗಳಲ್ಲಿ ನಿರೀಕ್ಷೆ ಮಾಡ್ಬೋದಾ ಸರ್?
ನಿರೀಕ್ಷೆ ನಾನು ಈಗೇನು ಹೇಳಲ್ಲ. ನಿರೀಕ್ಷೆ ಇಲ್ಲ, ಸ್ಥಾನಮಾನ ಬಗ್ಗೆ ಗೌರವ ಅಗೌರವ ಎರಡೂದಿಲ್ಲ. ಸ್ಥಾನ ಕೊಟ್ಟಿದ್ರೆ ಗೌರವ ಇದ್ದು ಹೋಗ್ತೀವಿ.